ವಯಸ್ಸಲ್ಲಿದ್ದಾಗ ಬಯಕೆಗಳು ಪ್ರೇಮಿಗಳ ಕೈಯಲ್ಲಿ ಎಂಥ ಕೆಲಸಗಳನ್ನ ಬೇಕಾದ್ರೂ ಮಾಡಿಸುತ್ತೆ ಅನ್ನೋದಕ್ಕೆ ಈ ಸ್ಟೋರಿನೇ ಬೆಸ್ಟ್ ಎಕ್ಸಾಂಪಲ್. ನಾನು ಮಾಡ್ತಿರೋದು ತಪ್ಪು ಅಂತ ಗೊತ್ತಾಗೋ ಅಷ್ಟರಲ್ಲಿ ಅದೆಷ್ಟೋ ಪ್ರೇಮಿಗಳು ಬಲಿಯಾಗಿರ್ತಾರೆ. ಈ ಕಥೆನೂ ಸಹ ಹೀಗೆ ಆಗಿದ್ದು. ಇವನ ಹೆಸರು ಯೋಗೇಶ್ ದೇಧಾ. ದೆಹಲಿಯ ಮಯೂರ್ ವಿಹಾರ್ ಹತ್ತಿರದ ಚೆಲ್ಲಾ ಗ್ರಾಮದಲ್ಲಿ ವಾಸ ಮಾಡ್ತಿದ್ದ. 21 ವರ್ಷದ ಯೋಗೇಶ್ ಹತ್ರದಲ್ಲೇ ಇದ್ದ ಕಾಲೇಜೊಂದರಲ್ಲಿ ಓದ್ತಿದ್ದ. ಇವನು ವಾಸ ಮಾಡ್ತಿದ್ದ ಗ್ರಾಮದಲ್ಲೇ ಇದ್ದ 19 ವರ್ಷದ ಅಂಜಲಿ ಅನ್ನೋ ಯುವತಿಯ ಹಿಂದೆ ಬಿದ್ದಿದ್ದ. ಈಕೆ ಆಯುರ್ವೇದ ಕ್ಲಿನಿಕ್ನಲ್ಲಿ ಕೆಲಸ ಮಾಡ್ತಿದ್ಲು. ಮನೆಯಲ್ಲಿ ಕಷ್ಟ ಇದ್ದಿದ್ರಿಂದ ಓದೋದನ್ನ ಅರ್ಧಕ್ಕೆ ನಿಲ್ಲಿಸಿ ದುಡಿಯೋದಕ್ಕೆ ಶುರು ಮಾಡಿದ್ಲು. ಅತ್ತ ಕ್ಲಿನಿಕ್ನಿಂದ ಅಂಜಲಿ, ಇತ್ತ ಕಾಲೇಜಿನಿಂದ ಯೋಗೇಶ್ ಒಂದೇ ಟೈಮ್ಗೆ ಹೊರಡ್ತಿದ್ರು. ಅಲ್ಲದೆ ಒಂದೇ ಬೀದಿಯಲ್ಲಿ ಇವರ ಮನೆಗಳು ಇರ್ತಿದ್ವು. ಪ್ರತಿದಿನ ಮನೆಗೆ ಹೋಗುವಾಗ ಅಂಜಲಿಯನ್ನ ನೋಡ್ತಿದ್ದ ಯೋಗೇಶ್ ನಿಧಾನವಾಗಿ ಅವಳ ಹಿಂದೆ ಬಿದ್ದು ಲವ್ ಮೀ ಅಂದಿದ್ದ. ಆರಂಭದಲ್ಲಿ ಯೋಗೇಶ್ನ ಚೀಥು ಅಂತಿದ್ದ ಅಂಜಲಿ ನಿಧಾನವಾಗಿ ಅವನನ್ನ ಇಷ್ಟಪಡೋದಕ್ಕೆ ಶುರು ಮಾಡಿದ್ಲು. ಅಲ್ಲದೆ ಇವನನ್ನ ಮಿಸ್ ಮಾಡ್ಕೊಂಡ್ರೆ ಇವನಿಗಿಂತ ಒಳ್ಳೆ ಗಂಡ ಸಿಗೋದಿಲ್ಲ ಅಂತ ಯೋಚನೆ ಮಾಡಿದ್ಲು. ಹೀಗೆ ದಿನ ಕಳೀತಾ ಇಬ್ರು ಪ್ರೀತಿಲಿ ಬಿದ್ದು ಮುಳುಗಿ ತೇಲಿದ್ರು. ಎಷ್ಟು ದಿನ ಅಂತ ಹೀಗೆ ಮರ ಸುತ್ಕೊಂಡು ಕಾಲ ಕಳೆಯೋದು ಅಂತ ಯೋಗೇಶ್ ಅಂದಿದ್ದ. ಅದಕ್ಕೆ ಏನು ಮಾಡೋದು ಅಂತ ಅಂಜಲಿ ಕೇಳಿದ್ಲು. ಅದಕ್ಕೆ ಯೋಗೇಶ್ ಎಲ್ಲ ಲವರ್ಗಳ ಹಾಗೆ ಓಯೋ ರೂಮ್ ಬುಕ್ ಮಾಡಿ ಎಲ್ಲ ಪ್ರೇಮಿಗಳು ಮಾಡೋದನ್ನೇ ನಾವು ಮಾಡೋಣ ಅಂತ ಅಂದಿದ್ದ. ಅವನ ಮಾತಿನ ಹಿಂದಿದ್ದ ಉದ್ದೇಶವನ್ನ ಅರ್ಥ ಮಾಡ್ಕೊಂಡ ಅಂಜಲಿ ಅದಕ್ಕೆ ನೋ ಅಂದಿದ್ಲು. ಆದ್ರೆ ಕಾಡಿ ಬೇಡಿ ಆಕೆಯನ್ನ ಮದುವೆಯಾಗೋ ಮಾತು ಕೊಟ್ಟ ಯೋಗೇಶ್ ಅವಳನ್ನ ಅದಕ್ಕೆ ಒಪ್ಪಿಸಿದ್ದ.
ಈ ವಿಚಾರದಲ್ಲಿ ಗಂಡಸು ಎಷ್ಟೇ ಬೆಳೆದ್ರು ಒಂಥರ ಭಿಕ್ಷುಕ ಇದ್ದಂಗೆ.
ಯೋಗೇಶ್ ಮಾತನ್ನ ನಂಬಿದ್ದ ಅಂಜಲಿ ತನ್ನ ಸರ್ವಸ್ವವನ್ನು ಅವನಿಗೆ ಅರ್ಪಿಸಿಬಿಟ್ಟಿದ್ಲು. ಆಗಾಗ ದೈಹಿಕವಾಗಿ ಒಂದಾಗ್ತಿದ್ದ ಈ ಜೋಡಿ ಗ್ಯಾಪ್ ಯಾಕೆ ಬೇಕು ಅಂತ ಅನ್ಕೊಂಡು ರೆಗ್ಯುಲರ್ ಆಗಿ ಸೇರೋಕೆ ಶುರು ಮಾಡಿದ್ರು. ಇಷ್ಟಾದ್ರೂ ಕೂಡ ಇಬ್ಬರ ಮನೆಯಲ್ಲೂ ಇವರ ಪ್ರೀತಿ ಬಗ್ಗೆ ಯಾವುದೇ ಡೌಟ್ ಬಂದಿರಲಿಲ್ಲ. ಅಷ್ಟು ಹುಷಾರಾಗಿ ಇವರು ಲವ್ನ ಮೇಂಟೈನ್ ಮಾಡ್ತಿದ್ರು. ತಮಗೆ ಇಷ್ಟ ಬಂದಾಗ್ಲೆಲ್ಲ ಜೊತೆಯಾಗಿ ಸೇರಿ ಹಿತವಾಗಿ ಸುಖವನ್ನ ಅನುಭವಿಸ್ತಿದ್ರು. ಎಲ್ಲ ಸಲೀಸಾಗೆ ನಡೀತಿತ್ತು ಅನ್ಕೊಳ್ತಿರುವಾಗ್ಲೇ ಕಥೆಯಲ್ಲಿ ಒಂದು ಟ್ವಿಸ್ಟ್ ಎದುರಾಗಿತ್ತು. ಇದೇ ಟ್ವಿಸ್ಟ್ ಈ ಕಥೆಯ ಹೀರೋಯಿನ್ ಅಂಜಲಿ ಪ್ರಾಣಕ್ಕೂ ಕುತ್ತು ತಂದಿತ್ತು. ಆಗಾಗ ಬಿದ್ದ ಮಳೆಗೆ ಬೆಳೆ ಒಣಗುತ್ತೆ ಅನ್ನೋ ಉದ್ದೇಶದಿಂದ ದಿನ ಮಳೆ ಸುರಿಸ್ತಿದ್ದ ಯೋಗೇಶ್. ಯೋಗೇಶ್ ಸುರಿಸಿದ ಮಳೆಗೆ ಹೊಟ್ಟೆಯಲ್ಲಿ ಬೀಜ ಮೊಳಕೆ ಹೊಡೆದು ಅಂಜಲಿ ಪ್ರಗ್ನೆಂಟ್ ಆಗಿದ್ಲು. ಅದಾಗ್ಲೇ 3 ತಿಂಗಳಿಂದ ದೈಹಿಕವಾಗಿ ಸೇರ್ತಿದ್ದ ಈ ಜೋಡಿ ಯಾವುದೇ ಪ್ರಿಕಾಷನ್ಸ್ ಇಲ್ಲದೆ ಸುಖದಲ್ಲಿ ತೇಲ್ತಿದ್ರಿಂದ ಅಂಜಲಿ ಪ್ರಗ್ನೆಂಟ್ ಆಗಿದ್ಲು. ಮದುವೆಗೂ ಮೊದಲೇ ಪ್ರಗ್ನೆಂಟ್ ಆದ ವಿಚಾರ ಗೊತ್ತಾಗಿ ಅಂಜಲಿ ಆತಂಕಕ್ಕೆ ಒಳಗಾಗೋ ಬದಲು ಸಂತೋಷದಲ್ಲಿ ಮುಳುಗಿ ತೇಲಿದ್ಲು. ಇದೇ ಖುಷಿಯಿಂದ ವಿಷಯವನ್ನ ಯೋಗೇಶ್ಗೆ ಹೇಳಿದ್ಲು. ಒಂದು ದಿನ ತಮ್ಮ ರೆಗ್ಯುಲರ್ ಸ್ಪಾಟ್ಗೆ ಬರೋದಕ್ಕೆ ಹೇಳಿದ್ದ ಅಂಜಲಿ ಯೋಗೇಶ್ಗಾಗಿ ಕಾಯ್ತಿದ್ಲು. ಅಲ್ಲಿಗೆ ಬಂದ ಯೋಗೇಶ್ಗೆ ಇನ್ನು ಕೆಲ ತಿಂಗಳಲ್ಲೇ ನೀನು ತಂದೆ ಆಗ್ತಿದ್ದೀಯಾ ಅಂತ ಹೇಳಿದ್ಲು. ತನ್ನ ಲವರ್ ಬಾಯಲ್ಲಿ ಆ ಮಾತು ಕೇಳ್ತಿದ್ದಂತೆ ನಿಂತಲ್ಲೇ ನೀರಾಗಿ ಹೋಗಿದ್ದ ಯೋಗೇಶ್. ಅಂಜಲಿ ಕೊಟ್ಟ ಟ್ವಿಸ್ಟ್ಗೆ ಸ್ವಲ್ಪ ಸುಧಾರಿಸಿಕೊಂಡು ಯೋಗೇಶ್ ಬಳಿಕ ಅಂಜಲಿಗೆ ಅಬಾರ್ಷನ್ ಮಾಡಿಸೋಣ ಅಂತ ಹೇಳಿದ್ದ.
ಇದನ್ನ ಕೇಳಿ ಶಾಕ್ ಆದ ಅಂಜಲಿ ಅಬಾರ್ಷನ್ ಯಾಕೆ, ಮದುವೆ ಆಗೋಣ ಅಂತ ಅನ್ಕೊಂಡಿದ್ವಲ್ಲ ಅಂತ ಹೇಳಿದ್ಲು. ಅಲ್ಲದೆ ನಮ್ಮ ವಿಷಯನ ಮನೆಯಲ್ಲಿ ಹೇಳಿ ಆದಷ್ಟು ಬೇಗ ಅದ್ಧೂರಿಯಾಗಿ ಮದುವೆಯಾಗೋಣ ಅಂತಾನು ಅಂದಿದ್ಲು. ಆದ್ರೆ ಮದುವೆಗೆ ಅಷ್ಟೊಂದು ಅರ್ಜೆಂಟ್ ಯಾಕೆ, ಮೊದಲು ಅಬಾರ್ಷನ್ ಮಾಡಿಸೋಣ ನಡಿ ಅಂತ ಯೋಗೇಶ್ ಅಂದಿದ್ದ. ಆದ್ರೆ ಈ ಮಾತಿಗೆ ಅಂಜಲಿ ಒಪ್ಪಿರ್ಲಿಲ್ಲ. ಆಸ್ಪತ್ರೆ ಬರೋದಕ್ಕೆ ನಿಂಗೆ ಕಷ್ಟವಾದ್ರೆ ಹೇಳು, ನಾನೇ ಹೋಗಿ ಮಾತ್ರೆ ತರ್ತೀನಿ, ಮೊದಲು ಅದನ್ನ ನುಂಗಿ ಹೊಟ್ಟೆ ಕ್ಲೀನ್ ಮಾಡ್ಕೋ ಅಂತ ಯೋಗೇಶ್ ಹೇಳಿದ್ದ. ಆದ್ರೆ ಅಬಾರ್ಷನ್ ಮಾತನ್ನ ಇಲ್ಲಿಗೆ ಬಿಡು, ನಮ್ಮ ವಿಷಯನ ನಿಮ್ಮ ಮನೆಯಲ್ಲಿ ಮಾತಾಡಿ ಮದುವೆ ಬಗ್ಗೆ ಯೋಚನೆ ಮಾಡು ಅಂತ ಮನೆಗೆ ಹೋಗಿದ್ಲು ಅಂಜಲಿ. ಮನೆಗೆ ಬಂದವಳು ತನ್ನ ಪ್ರೆಗ್ನೆನ್ಸಿ ಗುಟ್ಟನ್ನ ಮತ್ತೆ ಅದಕ್ಕೆ ಕಾರಣನಾದ ಯೋಗೇಶ್ ಬಗ್ಗೆ ಮನೆಯವರ ಹತ್ರ ಹೇಳಿದ್ಲು. ಮಗಳ ವಿಚಾರ ಗೊತ್ತಾಗಿ ಮನೆಯವರೆಲ್ಲ ಶಾಕ್ ಆಗಿದ್ರು. ಆದ್ರೆ ಅಂಜಲಿ ಮಾತ್ರ ಗಾಬರಿಯಾಗಬೇಡಿ, ಯೋಗೇಶ್ ತನ್ನ ಮನೆಯವರ ಹತ್ರ ಎಲ್ಲ ಮಾತಾಡಿ ಮದುವೆ ಮಾತುಕತೆಗೆ ಅವರನ್ನ ಒಪ್ಪಿಸಿ ಕರ್ಕೊಂಡು ಬರ್ತಾನೆ, ಅವನು ನನ್ನ ಕೈ ಬಿಡೋದಿಲ್ಲ ಅಂತ ಧೈರ್ಯ ಹೇಳಿದ್ಲು.
ಗಣೇಶನ್ನ ನೀವು ಕೂರ್ಸಿದ್ದೀರಾ, ವಿಸರ್ಜನೆ ನಾವು ಮಾಡಿಸ್ಬೇಕು.
ದಿನಗಳು ಕಳೀತಿದ್ವು. ಯೋಗೇಶ್ ಮಾತ್ರ ಅದೇ ರಾಗ ತೆಗೆದು ಇಷ್ಟು ಬೇಗ ಮದುವೆ ಯಾಕೆ ಅಂತಿದ್ದ. ಮದುವೆವರೆಗೂ ಹೊಟ್ಟೆ ಹೊತ್ಕೊಂಡು ಎಲ್ಲರ ಮುಂದೆ ಹೀಗೆ ಓಡಾಡ್ತೀಯಾ ಅಂದಿದ್ದ. ಆದ್ರೆ ಅಂಜಲಿ ಮಾತ್ರ ಅದರ ಬಗ್ಗೆ ನಂಗೇನು ಚಿಂತೆ ಇಲ್ಲ ಅಂತ ಅಂದಿದ್ಲು. ಪಟ್ಟು ಬಿಡದ ಯೋಗೇಶ್ ಒಂದು ದಿನ ಅಬಾರ್ಷನ್ ಮಾತ್ರೆ ತಗೊಂಡು ಅವಳನ್ನ ಮೀಟ್ ಮಾಡೋಕೆ ಹೋಗಿದ್ದ. ಹೀಗೆ ಹೋದವನು ನೀನು ಈ ಮಾತ್ರೆ ತಗೊಂಡು ನಿನ್ನ ಹೊಟ್ಟೆ ಕ್ಲೀನ್ ಮಾಡ್ಕೋ ಅಂತ ಪಟ್ಟು ಹಿಡಿದಿದ್ದ. ಆದ್ರೆ ಅಂಜಲಿ ಮಾತ್ರೆ ತಗೊಂಡು ಅವನ ಮುಖಕ್ಕೆ ಎಸೆದು ನನ್ನ ಮದುವೆ ಆಗೋಕೆ ನಿನಗೆ ಇಷ್ಟ ಇಲ್ವಾ ಅಂತ ಜಗಳ ತೆಗೆದಿದ್ಲು. ಹೀಗೆ ಇಬ್ಬರ ನಡುವೆ ಜಗಳ ಶುರುವಾಗಿ ವಿಕೋಪಕ್ಕೆ ಹೋಗಿತ್ತು. ಇದೇ ವಿಷಯಕ್ಕೆ ಇಬ್ಬರ ನಡುವೆ ನಿತ್ಯ ಜಗಳವಾಗ್ತಿತ್ತು. ಒಂದು ದಿನ ಇದೇ ವಿಚಾರವಾಗಿ ಇಬ್ಬರಿಗೂ ಮಾತಿಗೆ ಮಾತು ಬೆಳೆದು ಜೋರಾಗಿ ಜಗಳವಾಡಿದ್ರು. ಇದರಿಂದ ಬೇಸತ್ತ ಯೋಗೇಶ್ ಅಂಜಲಿಯನ್ನ ಸಾಯಿಸದೆ ಈ ಸಮಸ್ಯೆಗೆ ಪರಿಹಾರ ಸಿಗೋದಿಲ್ಲ ಅಂತ ನಿರ್ಧರಿಸಿದ್ದ. ಹೀಗೆ ಬಿಟ್ರೆ ಈ ಹೊಟ್ಟೆ ಇಟ್ಕೊಂಡು ನನ್ನ ಬಲವಂತವಾಗಿ ಮದುವೆಯಾಗ್ತಾಳೆ ಅಂತ ಯೋಗೇಶ್ ಯೋಚಿಸಿದ್ದ. ಟೈಮ್ ಪಾಸ್ಗೆ ಲವ್ ಮಾಡಿದ್ರಿಂದ ಯೋಗೇಶ್ಗೆ ಅಂಜಲಿಯನ್ನ ಮದುವೆಯಾಗೋ ಉದ್ದೇಶವಿರಲಿಲ್ಲ. ಅದು ಗೊತ್ತಿಲ್ಲದೆ ಅಂಜಲಿ ಅವಳ ತನುಮನವನ್ನೆಲ್ಲ ಯೋಗೇಶ್ಗೆ ಅರ್ಪಿಸಿ ಬಿಟ್ಟಿದ್ಲು. ಇನ್ನು ಹೀಗೆ ಬಿಟ್ರೆ ಪ್ರಯೋಜನವಿಲ್ಲ ಅಂತ ಯೋಗೇಶ್ ಅಂಜಲಿಯನ್ನ ಸಾಯಿಸೋದಕ್ಕೆ ಮುಂದಾಗಿದ್ದ. ಇದೇ ವರ್ಷ ಜನವರಿ 11ರಂದು 6:30 ಟೈಮ್ಗೆ ಕ್ಲಿನಿಕ್ನಿಂದ ಅಂಜಲಿ ಮನೆಗೆ ಹೋಗ್ತಿದ್ಲು. ಅಂಜಲಿಯನ್ನ ಸಾಯಿಸಬೇಕು ಅಂತ ಪ್ಲಾನ್ ಹಾಕಿದ್ದ ಯೋಗೇಶ್ ಬೈಕಲ್ಲಿ ಹೋಗಿ ನಿನ್ನ ಹತ್ರ ಮಾತಾಡಬೇಕು ಬಾ ಅಂತ ಅವಳನ್ನ ಪಿಕಪ್ ಮಾಡ್ಕೊಂಡು ಹೋಗಿದ್ದ. ಮದುವೆ ಬಗ್ಗೆ ಮನೆಯವರ ಹತ್ರ ಮಾತಾಡಿ ಒಪ್ಪಿಸಿರಬಹುದು ಅಂತ ಅನ್ಕೊಂಡು ಖುಷಿಯಿಂದಲೇ ಅಂಜಲಿ ಬೈಕ್ ಹತ್ತಿದ್ಲು. ಆದ್ರೆ ಅದೇ ಅವಳ ಬಾಯ್ ಫ್ರೆಂಡ್ ಜೊತೆ ಲಾಸ್ಟ್ ರೈಡ್ ಆಗುತ್ತೆ ಅಂತ ಅವಳು ಕನಸಿನಲ್ಲಿಯೂ ಊಹಿಸಿರ್ಲಿಲ್ಲ. ದೆಹಲಿಯ ಹೊರವಲಯದ ಒಂದು ಪಾರ್ಕ್ಗೆ ಅಂಜಲಿಯನ್ನ ಕರ್ಕೊಂಡು ಹೋದ ಯೋಗೇಶ್ ಮತ್ತೆ ಅಬಾರ್ಷನ್ ರಾಗ ತೆಗೆದು ನೀನು ಅಬಾರ್ಷನ್ ಮಾಡಿಸ್ಕೋ ಅಂತ ಅಂದಿದ್ದ. ಆದ್ರೆ ಈ ವಿಚಾರದ ಬಗ್ಗೆ ಮಾತನಾಡೋದಾದ್ರೆ ಮತ್ತೆ ನನ್ನ ಹತ್ರ ಬರ್ಲೇಬೇಡ ಅಂತ ಅಂಜಲಿ ಕಡ್ಡಿ ಮುರಿದಂತೆ ಹೇಳ್ಬಿಟ್ಟಿದ್ಲು. ಇದೇ ವಿಚಾರ ಮಾತಾಡೋಕೆ ನನ್ನ ಕರ್ಕೊಂಡು ಬಂದ ಅಂತ ಅಂಜಲಿ ಯೋಗೇಶ್ಗೆ ಛೀಮಾರಿ ಹಾಕಿ ಅಲ್ಲಿಂದ ಹೊರಡೋಕೆ ಮೇಲೆದ್ದಿದ್ಲು. ಆಗ ಯೋಗೇಶ್ ತನ್ನ ಒಳಗಿದ್ದ ರಾಕ್ಷಸನಿಗೆ ಕೆಲಸ ಕೊಟ್ಟಿದ್ದ. ಅಂಜಲಿ ಹಿಂದೆ ಹೋಗಿ ಸ್ಕ್ರೂ ಡ್ರೈವರ್ನಿಂದ ಅವಳ ಕುತ್ತಿಗೆಗೆ ಚುಚ್ಚಿದ್ದ. ಬಳಿಕ 7 o'clock ಬ್ಲೇಡ್ನಿಂದ ಇಷ್ಟ ಬಂದಂತೆ ಅಂಜಲಿಯ ಮೈಕೈ ಮೇಲೆ ದಾಳಿ ಮಾಡಿದ್ದ. 6:30ಗೆ ಕ್ಲಿನಿಕ್ನಿಂದ ಹೊರಟು 7 o'clockಗೆ ಮನೆಗೆ ತಲುಪಬೇಕಿದ್ದ ಅಂಜಲಿ ಬಾಯ್ ಫ್ರೆಂಡ್ ತಂದಿದ್ದ 7 o'clock ಬ್ಲೇಡ್ನಿಂದ ಅರ್ಧ ಕೊಲೆಯಾಗಿ ಹೋಗಿದ್ಲು. ಅಂಜಲಿ ರಕ್ತದ ಮಡುವಿನಲ್ಲಿ ಬಿದ್ದು ಒದ್ದಾಡ್ತಿದ್ರು ಸಹ ಮತ್ತೆ ಅವಳ ತಲೆ ಮೇಲೆ ಕಲ್ಲೆತ್ತಿ ಹಾಕಿ ಅವಳನ್ನ ಪರಲೋಕಕ್ಕೆ ಕಳಿಸೋಕೆ ಯೋಗೇಶ್ ಪ್ರಯತ್ನಿಸಿದ್ದ. ತೀವ್ರ ರಕ್ತಸ್ರಾವವಾಗಿ ನಿತ್ರಾಣಳಾಗಿ ಬಿದ್ದಿದ್ರು ಸಹ ಅವಳ ಮುಖ ಗುರುತು ಸಿಗಬಾರ್ದು ಅಂತ ಮತ್ತೆ ಕಲ್ಲಿನಿಂದ ಅವಳ ಮುಖಕ್ಕೆ ಹೊಡೆದಿದ್ದ. ಬಳಿಕ ಅವಳು ಸತ್ತಿದ್ದಾಳೋ ಬದುಕಿದ್ದಾಳೋ ಅನ್ನೋದನ್ನು ನೋಡದೆ ಯೋಗೇಶ್ ಅಲ್ಲಿಂದ ಕಾಲ್ಕಿತ್ತಿದ್ದ.
ಚೆಲುವದ ರಸ ರಸಧಾರೆಯಾಗಿ ಹರಿದ ಮೇಲೆ ಚೆಲುವ ಚೆನ್ನಿಗನೇ ಮಾಯ.
ಇತ್ತ ರಾತ್ರಿಯಾದ್ರೂ ಮಗಳು ಮನೆಗೆ ಬರದೆ ಇದ್ದಿದ್ರಿಂದ ಅಂಜಲಿ ಪೋಷಕರು ಸಹಜವಾಗಿ ಗಾಬರಿಗೊಂಡಿದ್ರು. ಎಷ್ಟು ಹೊತ್ತಾದ್ರೂ ಮಗಳು ಮನೆಗೆ ಬರದೆ ಇದ್ದಿದ್ರಿಂದ ಅಂಜಲಿ ತಂದೆ ಪೊಲೀಸ್ ಸ್ಟೇಷನ್ ಅಲ್ಲಿ ಮಿಸ್ಸಿಂಗ್ ಕಂಪ್ಲೇಂಟ್ ಕೊಟ್ಟಿದ್ದ. ಅಂಜಲಿಗಾಗಿ ಪೊಲೀಸರು ಹುಡುಕುತ್ತಿರುವಾಗಲೇ ಪಾರ್ಕಲ್ಲಿ ಹುಡುಗಿಯೊಬ್ಬಳ ಮೇಲೆ ದಾಳಿಯಾಗಿದೆ ಅನ್ನೋ ವಿಚಾರ ಗೊತ್ತಾಗಿತ್ತು. ಅಲ್ಲಿಗೆ ಹೋಗಿ ನೋಡಿದಾಗ ಅಂಜಲಿ ಉಸಿರಾಡ್ತಿದ್ದು. ಆಕೆಯನ್ನ ಆಸ್ಪತ್ರೆಗೆ ದಾಖಲು ಮಾಡಿ ತಂದೆಗೆ ವಿಚಾರ ತಿಳಿಸಿದ್ರು. ತನಿಖೆ ಶುರು ಮಾಡಿದ ಪೊಲೀಸರು ಕಾಲ್ ಡೀಟೇಲ್ಸ್ ಮತ್ತೆ ಮೆಸೇಜ್ ಡೀಟೇಲ್ಸ್ ತೆಗೆದು ನೋಡಿದಾಗ ಯೋಗೇಶ್ ವಿಚಾರ ಗೊತ್ತಾಗಿತ್ತು. ಅಲ್ಲದೆ ಅವಳು ಅವನ ಕಾರಣದಿಂದಲೇ ಪ್ರೆಗ್ನೆಂಟ್ ಆಗಿದ್ಲು ಅನ್ನೋದನ್ನ ಕುಟುಂಬಸ್ಥರು ಪೊಲೀಸರಿಗೆ ತಿಳಿಸಿದ್ರು. ಘಟನೆ ನಡೆದ ದಿನ 120ಕ್ಕೂ ಹೆಚ್ಚು ಸಿಸಿಟಿವಿ ಫುಟೇಜ್ ಕಲೆಕ್ಟ್ ಮಾಡಿದಾಗ ಯೋಗೇಶ್ ಜೊತೆ ಅಂಜಲಿ ಬೈಕಲ್ಲಿ ಹೋಗಿದ್ದು ಗೊತ್ತಾಗಿತ್ತು. ಅದನ್ನ ನೋಡಿ ಯೋಗೇಶ್ನನ್ನ ಅರೆಸ್ಟ್ ಮಾಡಿ ಪೊಲೀಸರು ವಿಚಾರಣೆ ನಡೆಸಿದ್ರು. ವಿಚಾರಣೆ ವೇಳೆ ಅಬಾರ್ಷನ್ಗೆ ಒಪ್ಪದೆ ಇದ್ದಿದ್ದಕ್ಕೆ ನಾನೇ ಕೊಲೆ ಮಾಡೋಕೆ ಪ್ರಯತ್ನ ಪಟ್ಟೆ ಅಂತ ಯೋಗೇಶ್ ಒಪ್ಕೊಂಡಿದ್ದ. ಮದುವೆಯಾಗ್ತಾನೆ ಅನ್ನೋ ನಂಬಿಕೆಯಿಂದ ಅಂಜಲಿ ತನ್ನ ಸರ್ವಸ್ವವನ್ನು ಯೋಗೇಶ್ಗೆ ರಸರಸಧಾರೆಯಾಗಿ ಎರೆದು ಬಿಟ್ಟಿದ್ಲು. ಆದ್ರೆ ಟೈಮ್ ಪಾಸ್ಗೆ ಲವ್ ಮಾಡಿದ್ದ ಯೋಗೇಶ್ ಅಂಜಲಿಯ ಮೈಯಲ್ಲಿದ್ದ ಸಾರವನ್ನೆಲ್ಲ ಹೀರಿಬಿಟ್ಟಿದ್ದ. ಕೊನೆಯದಾಗಿ ಅಂಜಲಿ ವೆಂಟಿಲೇಟರ್ನಲ್ಲಿ ಸಾವು ಬದುಕಿನ ಮಧ್ಯೆ ಹೋರಾಟ ನಡೆಸ್ತಿದ್ಲು ಅಂತ ಪೊಲೀಸರು ಹೇಳಿದ್ರು.
ಈಗ ಅವಳಿಗೆ ಉಳಿದದ್ದೊಂದೇ ಅಬಾರ್ಷನ್ ಗಾಯ.
ಇನ್ನು ಈ ಕೇಸ್ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಈ ಸ್ಟೋರಿ ಕುರಿತು ಪ್ರಕಟವಾದ ಲಿಂಕ್ಗಳನ್ನ ಕಾಮೆಂಟ್ನಲ್ಲಿ ಪಿನ್ ಮಾಡಲಾಗಿದೆ, ಅದನ್ನ ಸಹ ಓದಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಚಾರಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.